ಅಕ್ಷಿತಾಸ್ತಾ ಉಪಸದೋ ಅಕ್ಷಿತಾ ಸಂತು ರಾಶಯ ಪ್ರಣಂತೋ ಅಕ್ಷಿತಾ ಸಂತು ಅತ್ತಾರಸ್ಸಂತು ಅಕ್ಷಿತಾಃ.
ನಮಗೆ ಬ್ಯಾಂಕ್ ಸ್ಟಾರ್ಟ್ ಆಗಿ ನಮ್ಮ ಬ್ಯಾಂಕು 5.5 ವರ್ಷ ಆಯಿತು.
ಫಸ್ಟ್ Kadamba ಸೊಸೈಟಿ ಓಪನ್ ಆಗ್ತದೆ ಅಂತ ಹೇಳುವಾಗ ನಾನು ಅದಕ್ಕೆ ಫಸ್ಟ್ ನನಗೆ ಅಷ್ಟೊಂದು ಇದು ಇರಲಿಲ್ಲ.
ನಾವು ಒಳ್ಳೆ ಸರ್ವಿಸ್ ನೋಡಬೇಕು ಅಂತಂದ್ರೆ ನಾವು ಅಲ್ಲಿ ಕದಂಬಕ್ಕೆ ಹೋಗ್ಬೇಕು.
ಇಲ್ಲಿಯ ಸಾಮಾನ್ಯ ಜನರಿಗೆ ಒಳ್ಳೆ ಉಪಕಾರ ಆಗಿದೆ. ನಮಸ್ಕಾರ, ನನ್ನ ಹೆಸರು ರವಿ ಗುನ್ಗ ಅಂತೇಳಿ, ಚಿತ್ರಕಲಾವಿದ. ನಮಗೆ ಬ್ಯಾಂಕ್ ಸ್ಟಾರ್ಟ್ ಆಗಿ ನಮ್ಮ ಬ್ಯಾಂಕು 5.5 ವರ್ಷ ಆಯಿತು. ಒಳ್ಳೆಯಾಗಿ ನಡೀತಾ ಇದೆ, ಒಳ್ಳೆ ಅವಕಾಶಗಳಿದೆ, ಸಾಮಾನ್ಯ ಜನರಿಗೆ ಒಳ್ಳೆ ಅವಕಾಶ ಸಿಕ್ಕಿದೆ, ಇದೆಲ್ಲ ಖುಷಿ ಆಗ್ತಾ ಇದೆ. ಒಟ್ರೆ ಬ್ಯಾಂಕಿಂದ ನಮ್ಗೆ ಒಳ್ಳೆ ಉಪಕಾರ ಆಗಿದೆ, ಇಲ್ಲಿಯ ಸಾಮಾನ್ಯ ಜನರಿಗೆ ಒಳ್ಳೆ ಉಪಕಾರ ಆಗಿದೆ. ಧನ್ಯವಾದ.
ನನ್ನ ಹೆಸರು JC Nayak R Jayachandra Nayak ಅಂತೇಳಿ. ನಾನು ಈಗ ಪ್ರಸಕ್ತ ಮಂಗಳ ಆಸ್ಪತ್ರೆಯಲ್ಲಿ ಪಬ್ಲಿಕ್ ರಿಲೇಷನ್ ಆಫೀಸರ್ ಆಗಿ ವರ್ಕ್ ಮಾಡ್ತಿದ್ದೇನೆ. ಫಸ್ಟ್ ನನಗೆ ಅಷ್ಟೊಂದು ಇದು ಇರಲಿಲ್ಲ, ನೋಡುವಂತ ಜಸ್ಟ್ ನಾನು ಇಲ್ಲಿ ಬಂದಿದ್ದೆ. ಬಂದು ಇಲ್ಲಿಯ ವ್ಯವಹಾರಗಳು ಎಲ್ಲ ನೋಡಿದಾಗ ಇದು ಆಕ್ಚುಲಿ ಎಸ್ಟೀಮ್ಡ್ cooperative ಅಂತ ಗೊತ್ತಾಯ್ತು.
ನನ್ನ ಹೆಸರು ತಿಮ್ಮಣ್ಣ ಗಣಪತಿ ಭಟ್ ಅಂತ, ಪ್ರಭಾತ್ ನಗರ, ಹೊನ್ನಾವರದ ನಗರದ ನಿವಾಸಿ ನಾನು. ಕದಂಬ ಸಂಸ್ಥೆ ಪ್ರಾರಂಭ ಆದಾಗಿಂದ ಹೊನ್ನಾವರದಲ್ಲಿ ನನಗೆ ಗೊತ್ತಿದ್ದ ಹಾಗೆ ಸಂಸ್ಥೆ ಅದ್ಭುತವಾದ ಒಂದು ಬೆಳವಣಿಗೆಯನ್ನು ಕಂಡಿದೆ. ಆರ್ಥಿಕವಾದ ಬೆಳವಣಿಗೆ ಇರಲಿ, ಹಾಗೆ ಅವರ ಅಡ್ವಾನ್ಸ್ ಸೆಕ್ಷನ್ ಕೂಡ ಹಾಗೆ ಒಳ್ಳೆ ನಡೀತಾ ಇದೆ ಅಂತ ನಾನು ಕೇಳಿದ್ದೇನೆ. ಜನರಿಗೆ ಒಂದು ವಿಶ್ವಾಸ ಒಳ್ಳೆಯದಾಗಿದೆ. ಹೀಗೆ ಆ ಸಂಸ್ಥೆ ಅದ್ಭುತವಾಗಿ ಬೆಳೀಲಿ.
ಹೆಸರು ಗಣಪತಿ ಅಡಿ ಅಂತ, ಇಲ್ಲಿ ಸ್ಥಳೀಯ ರಥಬೀದಿಯಲ್ಲಿ ಮನೆ ಗೋಕರ್ಣದಲ್ಲಿ. ಈ ಬ್ಯಾಂಕಿಗೆ ಬರುವಂತಹ ಹಣವನ್ನು ತುಂಬುವಂತವರು ಅವರಿಗೂ ಅಭಿವೃದ್ಧಿ ಆಗಲಿ, ಬ್ಯಾಂಕಿಗೂ ಅಭಿವೃದ್ಧಿ ಆಗಲಿ, ಬ್ಯಾಂಕಿಗೂ ಈ ತರ ಬೆಳೀತಾ ಹೋಗ್ಲಿ, ಅದು ತುಂಬುವಂತ ಜನರಿಗೂ ಒಳ್ಳೇದಾಗ್ಲಿ ಅಂತ ಶ್ಲೋಕದ ಅರ್ಥ.